ಫಸ್ಟೇ ಬ್ಯಾಕ್ ಸೈಡ್ ವಿಡಿಯೋ ತೋರಿಸ್ತಾ ಇದ್ದೀನಿ, ಹಳದಿ ಕೆಂಪು ಟೇಪ್ ಹೊಡೆಯೋದು. ಫ್ರಂಟು ನೋಡಿದ್ರೆ ಶಾಕ್ ಆಗ್ತೀರಾ ನೋಡಿ. ಇವ್ರು ನಮ್ಮ ಪ್ರಶಾಂತ್ ಅಣ್ಣ ಅಂತ ನೋಡಿ. ಇವಾಗ ಹಾರ ಕಟ್ಟೋದ್ರಿಂದ ಹಿಡಿದು ಪ್ರತಿಯೊಂದಕ್ಕೂ ಅವರು ಜೊತೇಲಿದ್ರು ಪ್ರಶಾಂತ್ ಅಣ್ಣ. ಶಿರಸಿ ಡಿಪೋದವರೇ ಇವರೆಲ್ಲ, ಶಿರಸಿ ಡಿಪೋದವರೇ ನೋಡಿ ಇಲ್ಲಿರೋದು. ಅಲ್ಲಿ ಮಂಜಣ್ಣ ಆಗಿರೋದು ಅವ್ರ ಕಂಡಕ್ಟ್ರು, ಈ ಕಡೆ ಪ್ರಶಾಂತ್ ಅಣ್ಣ ಅಂತ ಡ್ರೈವರ್, ಇಬ್ಬರು ಪ್ರಶಾಂತ್ ಇದ್ದಾರೆ ಇಲ್ಲಿ ನೋಡಿ. ಹಾರ ಕಟ್ಬೇಕಾದ್ರೆ ಎಷ್ಟು ಜನ ಇದ್ದರು. ಇದು ರಣಧೀರಣ್ಣನ ಸ್ಲೀಪರು, ಅವರು ಇದ್ದಾಗ ಓಡಿಸ್ತಾ ಇದ್ದ ಸ್ಲೀಪರು. ಗಾಡಿ ಇಂಟೀರಿಯರಲ್ಲಿ ಪ್ರತಿಯೊಂದು ಇದಕ್ಕೂ ಶಾಲ್ ಹಾಕಿದ್ದು. ಮತ್ತು ಹಂಗೆ ಮುಂದೆ ಬರ್ತಾಯಿದ್ರೆ ನಿಮ್ಗೆ ಇನ್ನೊಂದು ವಿಸ್ಮಯಕಾರಿ ಅಂದರೆ ಏನಂದರೆ, ಮುಂದೆ ಗ್ಲಾಸ್ ಮೇಲೆ ಅಣ್ಣನ ಫೋಟೋ, ಮತ್ತು ಇಲ್ಲಿ ರಣಧೀರಣ್ಣಂದು ಇಂಟೀರಿಯರ್ದು ಒಂದು ಫೋಟೋ ಇತ್ತು, ಅದನ್ನು ಹಾಕಿದ್ದೀವಿ. ಇವ್ರು ನಮ್ಮ ಪ್ರಶಾಂತ್ ಅಣ್ಣ ಅಂತ, Sirsi depot sleeper driver. Final ಆಗಿ ಈ ಬಲೂನ್ ಕಟ್ಟಿದ್ದು ಯಾರೂ ವಿಡಿಯೋ ಮಾಡಿಲ್ಲ. ಫೈನಲ್ ಔಟ್ಪುಟ್ ನೋಡಿ ನಿಮಗೆ. ಬಲೂನ್ ಕಟ್ಟಿಯೋದಾಗ್ಬೋದು, ಮುಂದೆ ಫ್ಲಾಗ್ ಕಟ್ಟಿಯೋದಾಗ್ಬೋದು, ಎಲ್ಲ ನಮ್ಮ ರಾಜ್ಯೋತ್ಸವದ್ದು ಏನೇನು ಬೇಕೆಲ್ಲ ನಾವು ಮಾಡಿದ್ದೀವಿ. ನಮ್ಮ ಸ್ಲೀಪರ್ ಗಾಡಿ ಅಂದರೆ ಅಣ್ಣ ಇದ್ದಿದ್ರೆ ಇನ್ನೂ ಆಸೆಗಳಿರ್ತವೆ. ಅಂದರೆ ನೋಡಿ, ನಮ್ಮ ಮಂಜಣ್ಣ ಆಗಿರ್ಬೋದು, ಅವರೇ ನಮ್ಮ ಮಂಜಣ್ಣ ಕಂಡಕ್ಟ್ರು, ಇವರು ನಮ್ಮ ಪ್ರಶಾಂತಣ್ಣ ಡ್ರೈವರು. ಎಲ್ಲ ಈಗಲೂ ಹಂಗೆ ಇದ್ದಾರೆ, ಹಿಂಗೆ ಚೆನ್ನಾಗಿರಲಿ. ಪ್ರತಿಯೊಂದು ರಾಜ್ಯೋತ್ಸವಕ್ಕೂ ನಾವು ಅವ್ರ ಜೊತೆಲಿ ಇರ್ತೀವಿ. ಗಾಡಿ ಹಿಂಗೆ ಇರಬೇಕು.
ನಡೀರಿ ನಡೀರಿ ಫುಲ್ಲು.
ಶಿರಸಿ ಡಿಪೋ ಶಿರಸಿ ಡಿವಿಷನ್ ಗಾಡಿ ಅಂದರೆ ಯಾವಾಗಲೂ ಹಿಂಗೆ ಇರಬೇಕು. ಅದು ನಾವು ಅಣ್ಣನಿಗೋಸ್ಕರ ಮಾಡ್ತಿರ್ತೀವಿ.